Kalaburagi ಜಿಲ್ಲೆಯ ಆಳಂದ್ ಪಟ್ಟಣದ ಗ್ಯಾಸ್ ಸ್ಟೋವ್ ಅಂಗಡಿಯಲ್ಲಿ ಮಹಿಳೆಯರಿಬ್ಬರು ಗ್ರಾಹಕರ ವೇಷದಲ್ಲಿ ಬಂದು ಕಳ್ಳತನವೆಸಗಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿದೆ. ಹೌದು, ಆಳಂದ್ ಪಟ್ಟಣದ ಶ್ರೀರಾಮ್ ಮಾರ್ಕೆಟ್ನಲ್ಲಿರುವಂತಹ ಕಾಲೇಕರ್ ಎಂಟರ್ಪ್ರೈಸಸ್ ಗ್ಯಾಸ್ ಸ್ಟೋವ್ ಅಂಗಡಿಯಲ್ಲಿ ಕಳೆದ ವಾರ ಮಹಿಳೆಯರಿಬ್ಬರು ಗ್ರಾಹಕರ ವೇಷದಲ್ಲಿ ಬಂದು ಅಂಗಡಿಯಲ್ಲಿದ್ದಂತಹ ಮಾಲೀಕನನ್ನ ಯಾಮರಿಸಿ ಪಿಜನ್ ಹಾರ್ಡ್ ಮೆಟಲ್ ತವಾವನ್ನ ಕದ್ದೊಯ್ದಿದ್ದಾರೆ. ಇನ್ನು ಕಳ್ಳಿಯರ ಈ ಕೈಚಳಕದ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಮಾಲೀಕರನ್ನ ಬೆಚ್ಚಿ ಬೀಳಿಸಿದೆ. ಆಳಂದ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಕಲಬುರಗಿ ಸೇರಿದಂತೆ ಜಿಲ್ಲೆಯಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ವ್ಯಾಪಾರಸ್ಥರನ್ನ ಭಯಭೀತಿಗೊಳಿಸಿವೆ.
ಈ ಕಡೆಯಿಂದ ಎಕ್ಸ್ಚೇಂಜ್ ಆಫರ್ ಅಂದ್ರೆ ನೀವು ಕ್ವಾಲಿಟಿ ತೊಗೊಂಡಂಗ.
ಕುಕ್ಕರ ತಗೊಂಡ.
ಕುಕ್ಕರ್ ನೋಡಿ, ಪೀಜನ್ ಕಂಪ್ನಿ ಒಳಗೆ ತೊಗೊಂಡ್ರೆ ಅದ್ರ ಮೇಲೆ ನಿಮ್ಗೆ 25% ಡಿಸ್ಕೌಂಟ್ ಆಗ್ತದೆ ರೀ.
ಹಾಂ.
250-300 ರೂಪಾಯಿ ತನಕ ಡಿಸ್ಕೌಂಟ್ ಆಗ್ತದೆ ರೀ.
ಕುಕ್ಕರ್ ತಗೊಂಡ್ರೆ ಹಳೆ ಕುಕ್ಕರ್ ಖರಾಬ್ ಆಗ್ಯಾವ ನಮ್ದು ಕುಕ್ಕರ್ಗಳು.
ಹಳೇದು ಖರಾಬ್ ಆಗಿತ್ತು ಪೂರಾ. ಹಾಂ ರೀ, ಖರಾಬ್ ಆಗಿದ್ದು ಹೇಳಿ. ಅದು ಹೆಂಗೆ ರೀ, ಅದು ಪೀಜನ್ ಕಂಪ್ನಿಗೆ ಅಷ್ಟೇ ಡಿಸ್ಕೌಂಟ್ ಅದ ರೀ.
ಅವು ನಟ್ ಇಲ್ಲ. ಅಂದ್ರೆ ನಟ್ಗಳಿಲ್ಲ, ಹಿಂಗತ್ತ ಇಲ್ಲ ಲಬ್ಬರ್ಗಳು ಹೋಗ್ಬಿಡ್ತಾವ, ಗಡಿ ಗಡಿ ಕುಂದ್ರಸ್ಬೇಕು ಅದ್ರಾಗ.
ಇತ್ತು ರೀ. ಮತ್ತು ಆ ಕಂಪ್ನಿಗೆ 5 ವರ್ಷದ ಗ್ಯಾರಂಟಿ ಅದ ರೀ. ಮತ್ತು ಆ ಕುಕ್ಕರ್ಗ ಹೆವಿ ಕ್ವಾಲಿಟಿ ಒಳಗೆ ಚಂದ ಅದ.
ಹ್ಞೂ. ನಾ ಎರಡು ಮೂರು ಕುಕ್ಕರ್ ಐತಿ.
ಹಂಗಿಲ್ಲ ರೀ, ಒಂದು.